ಶಿರಾ ತಾಲೂಕಿನ ಪ್ರಸಿದ್ಧ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ನೋಡ್ಬೋದು. ಸ್ವಾಮಿ ರಥಕ್ಕೆ ಕೂರಿಸ್ತಾ ಇದ್ದಾರೆ. ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ಶಿರಾ ತಾಲೂಕಿನ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ. Karnataka public news ವೀಕ್ಷಕರಿಗೆ ಮನೆಯಲ್ಲೇ ಕುಳಿತು ನೋಡ್ಬೋದು. ನೋಡಿ, ಸ್ವಾಮಿಯನ್ನು ಯಾವ ರೀತಿಯಾಗಿ ರಥಕ್ಕೆ ಕೂರಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲ ಒಂದ್ ಕಡೆ ಪ್ರತಿ ವರ್ಷನೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ನೀವು ನೋಡ್ಬೋದು, ನೀವು ಸಹಸ್ರಾರು ಸಾವಿರ ಸಂಖ್ಯೆಯಲ್ಲಿ ಕೂಡ ಭಕ್ತರು ಸ್ವಾಮಿಯ ರಥೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ.
ಶಿರಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಕೂಡ ಅವರು ಈ ರಥೋತ್ಸವದಲ್ಲಿ ಭಾಗಿಯಾಗಿರೋದನ್ನು ನೀವು ನೋಡ್ಬೋದು. ನೋಡಿ, ಸ್ವಾಮಿಯ ಮೂರ್ತಿಯನ್ನು ರಥಕ್ಕೆ ಕೂರಿಸುವ ದೃಶ್ಯ ನಿಮ್ಮ ಶಿರಾ ಪಬ್ಲಿಕ್ಸ್ ಎಲ್ಲರೂ ಕೂಡ ಶೇರ್ ಮಾಡಿ. ನೋಡಿ, ಬಂಡಿ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಇವತ್ತು ರಥಸಪ್ತಮಿ, ಪ್ರಸಿದ್ಧ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವ ಪ್ರತಿ ವರ್ಷನೂ ಕೂಡ ವಿಜೃಂಭಣೆಯಿಂದ ನಡೆಯುತ್ತೆ. ನೀವು ನೋಡ್ಬೋದು, ಆರ್ ಟಿ ವಿ ಕನ್ನಡ ಲೈವ್ ಅಲ್ಲಿ ಕೂಡ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಲೈವ್ ದೃಶ್ಯಗಳು ನೀವು ನೋಡ್ಬೋದು. ನೋಡಿ, ಸ್ವಾಮಿಯ ಮೂರ್ತಿಯನ್ನು ಯಾವ ರೀತಿಯಾಗಿ ರಥಕ್ಕೆ ಕೂರಿಸ್ತಾ ಇದ್ದಾರೆ ನೀವು ನೋಡ್ಬೋದು. ನೀವು ನೋಡಿ, ಎಲ್ಲರೂ ಕಣ್ತುಂಬ್ಕೊಳ್ಳಿ, ಶ್ರೀ ಬಂಡಿ ರಂಗನಾಥ ಸ್ವಾಮಿ ದರ್ಶನ ಪಡೆದುಕೊಳ್ಳಿ. ಇದು Karnataka public news exclusive. ನೋಡಿ, ಇನ್ನೇನು ಸ್ವಾಮಿ ರಥದೊಳಗೆ ಪ್ರವೇಶ ಮಾಡಿದ್ದಾಗಿದೆ. ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ದೊರಕಲಿದೆ. ರಥ ಎಳೆಯುವುದರ ಮೂಲಕ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡೋದು ನೀವು ನೋಡ್ಬೋದು. ನೀವು ಸಾವಿರಾರು ಜನಸಂಖ್ಯೆಯಲ್ಲಿ ಹರಿದು ಬಂದಿರತಕ್ಕಂಥ ಸಾವಿರಾರು ಜನಸಾಗರ. ಪ್ರಸಿದ್ಧ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವ ತಾವರೆಕೆರೆಯಲ್ಲಿ ನಡೆಯುತ್ತೆ ಪ್ರತಿ ವರ್ಷನೂ ಕೂಡ. ಈಗ ಪೂಜಾ ಕೈಂಕರ್ಯಗಳು ನಡೆಯುತ್ತಾ ಇನ್ನೇನು ಕೆಲವೇ ನಿಮಿಷದಲ್ಲಿ ಸ್ವಾಮಿಯ ರಥಕ್ಕೆ ಎಳೆಯಲು ಚಾಲನೆ ಕೂಡ ನೀಡಲಿದ್ದಾರೆ ಶಾಸಕರು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಜನಸಾಗರ.
ಸ್ವಾಮಿಯ ಸನ್ನಿಧಾನ ನೀವು ನೋಡ್ಬೋದು ನೀವು. ಐತಿಹಾಸಿಕ ಪ್ರಸಿದ್ಧ ಇತಿಹಾಸ ಉಳ್ಳಂತ ಬಂಡಿ ರಂಗನಾಥ ಸ್ವಾಮಿ, ಈ ಜನಸಾಗರವೇ ಸಾಕ್ಷಿ. ಈ ಸ್ವಾಮಿಯ ನೋಡಿ ಬ್ರಹ್ಮರಥೋತ್ಸವ ನೋಡಿ. ಬಂಡಿ ರಂಗನಾಥ ಸ್ವಾಮಿಯನ್ನು ಈ ರಥದಲ್ಲಿ ಈಗ ಕೂರಿಸಿ ವಿಶೇಷ ಪೂಜೆ ಸಲ್ಲಿಸಲು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ತಾಲೂಕು ಆಡಳಿತ ಸಜ್ಜಾಗಿರ್ತಕ್ಕಂಥದ್ದು. ತಹಸೀಲ್ದಾರ್ ದತ್ತಾತ್ರೇಯ ಗಾದರ್ ಅವರು ಕೂಡ ಈ ರಥೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನೀವು ಗಮನಿಸ್ಬೋದು ನೀವು. ವಿಶೇಷವಾಗಿ ಈ ತೇರಿಗೆ ಬಾಳೆಹಣ್ಣು, ಹೂವು ಜನರ ಭಕ್ತಿಯಿಂದ ದೇವರಿಗೆ ಅರ್ಪಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಕೂಡ ಮಾಡೋದು ನಾವು ನೋಡ್ಬೋದು. ಖಂಡಿತ ಎಲ್ಲ ಒಂದ್ ಕಡೆ ರಥೋತ್ಸವಗಳು, ಜಾತ್ರಾ ಮಹೋತ್ಸವಗಳು ಗ್ರಾಮಗಳಲ್ಲಿ ನಡೆಯೋದ್ರಿಂದ ಎಲ್ಲ ಒಂದ್ ಕಡೆ ಗ್ರಾಮಗಳಲ್ಲಿ ಶಾಂತಿ ಸೌಹಾರ್ದತೆ ಕೂಡಿ ಜನರು ಎಲ್ಲ ಒಂದ್ ಕಡೆ ಪ್ರೀತಿ ವಿಶ್ವಾಸದಿಂದ ಸೇರಿ ಎಲ್ಲೋ ಒಂದು ಕಡೆ ಎಲ್ಲರೂ ಕೂಡ ಸಂಭ್ರಮದಿಂದ ಆಚರಣೆ ಮಾಡೋಕ್ಕೆ ತುಂಬಾ ಅನುಕೂಲ ಆಗ್ತಕ್ಕಂಥದ್ದು ಈ ಜಾತ್ರಾ ಮಹೋತ್ಸವಗಳು. ಖಂಡಿತ ಹಿರಿಯರು ಮಾಡಿರ್ತಕ್ಕಂಥ ಈ ಜಾತ್ರಾ ಮಹೋತ್ಸವಗಳು, ಊರಿನ ಕಾರ್ಯಕ್ರಮಗಳು ಗ್ರಾಮದಲ್ಲಿ ನಡೆಯೋದ್ರಿಂದ ಊರು ಸುಭಿಕ್ಷೆ ಮತ್ತು ಶಾಂತಿಯಿಂದ ಇರ್ತಕ್ಕಂಥ ಅಗಾಧವಾದ ನಂಬಿಕೆ ಕೂಡ ಇರ್ತಕ್ಕಂಥ ಜನಗಳಲ್ಲಿ. ಖಂಡಿತವಾಗ್ಲೂ ಎಲ್ಲಿ ಅದು ನೋಡಿದರತ್ತ ಕೂಡ ಜನಸಾಗರವೇ ಹರಿದು ಬಂದಿರತಕ್ಕಂಥದ್ದು ಈ ತೇರಿಗಾಗಿ. ಪ್ರಸಿದ್ಧ ಶ್ರೀ ತಾವರೆಕೆರೆ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಐತಿಹಾಸಿಕ ಪ್ರಸಿದ್ಧ. ಪ್ರತಿ ವರ್ಷನೂ ಕೂಡ ಜನಸಂಖ್ಯೆ ಜನಸಾಗರ ಹೆಚ್ಚಾಗ್ತಾನೆ ಹೋಗ್ತಕ್ಕಂಥದ್ದು. ನೂರಾರು ವರ್ಷಗಳ ಇತಿಹಾಸ ಉಳ್ಳಿರ್ತಕ್ಕಂಥ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ. ಬಿಗಿ ಪೊಲೀಸ್ ಬಂದೋಬಸ್ತ್ ನೀವು ನೋಡ್ಬೋದು. ಖಂಡಿತವಾಗ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದು ಊಹೆನೂ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ಸಮಸ್ತ ಪೊಲೀಸ್ ತಂಡಕ್ಕೆ ತಾವರೆಕೆರೆ ಗ್ರಾಮಸ್ಥರು ಅಭಿನಂದನೆ ಕೂಡ ಸಲ್ಲಿಸ್ತಾ ಇರ್ತಾರೆ.
ಪ್ರತಿ ವರ್ಷ ಕೂಡ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದ ಶಶಿಧರ್ ಗೌಡರವರು ಸಾವಿರಾರು ರೈತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಬಂದಿದ್ದಾರೆ. ಎಲ್ಲವೊಂದಕ್ಕೂ ಕೂಡ ಜನಮೆಚ್ಚುಗೆ ಕೂಡ ಗಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ದಣಿದು ಬಂದವರಿಗೆ ನೀರು, ಹಸಿದು ಬಂದವರಿಗೆ ಅನ್ನ ನೀಡತಕ್ಕಂಥದ್ದು ಒಂದು ಮಹತ್ ಕಾರ್ಯ ಅಂತ ನಂಬಿರ್ತಕ್ಕಂಥ ಶಶಿಧರ್ ಎಸ್ ಗೌಡರವರು ಈಗ ತಾನೇ ಶಾಸಕರು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಬ್ರಹ್ಮರಥೋತ್ಸವಕ್ಕೆ ಬಂದಿರತಕ್ಕಂಥದ್ದು. ವಿಶೇಷತೆ ಅಂದ್ರೆ ಗರುಡ ರಥ ಎಳೆಯುವ ಸಮಯಕ್ಕೆ ಆಗಮಿಸುವುದು ಒಂದು ವಿಶೇಷತೆ. ನಾವು ಕೂಡ ಕಾತರದಿಂದ ಕಾಯುತ್ತಿದ್ದೇವೆ.
ಆಫ್ ಮಾಡಿದ್ದೀನಿ.